ಅಜ್ಜಿ ಒಂದ್ ರೂಪಾಯಿ ಕೊಡ ಕುಕ್ಕುತ್ತೇನಂತ.
ಪಿಂಕ ಇನ್ನಾಗೆಲ್ಲ ಮನ್ಯಾಗ ಊಟ ಮಾಡಿರಿ, ಎಲ್ಲ ಮಾಡಿರಿ, ಮತ್ತೆ ಯಾಕೆ ನಿಮಗೆ ರೊಕ್ಕ? ಹಾಂ, ನೀವೆಲ್ಲ ತಿಂದಿರಿ ಇಲ್ಲಿ ಮನ್ಯಾಗ ರಗೂಡು ನಿಮ್ಮ ಮುತ್ತೆ ತಿನ್ನಾಕ ತಂದಿಟ್ಟಾರ, ನಿಮ್ಮ ದೊಡ್ಡ ತಿನ್ನಾಕ ತಂದಿಟ್ಟಾರ, ತಿನ್ನು ಹೋರಿ. ಮತ್ತು ಹೊರಗಿಂದ ನಿಮಗೆ? ಹಾಂ, ಮನ್ಯಾಂದ ಓದಿಲ್ಲ, ಮನ್ಯಾಗ ಇರ್ಲಿಕ್ಕ ಮಾಡ್ಲಿಕ್ಕ ಒಂದವ ಹೋ ಮನ್ಯಾಗ ಓದಿಲ್ಲ, ರಗಡ್ ತಿನ್ನು ಹೋರಿ ಅದ್ರ.
ಹ್ಮ್ ಅದು ಬೇಕು, ಕೊಡು. ಚಿಪ್ಸ್ ಅದು ಇಲ್ಲಿ ಮನ್ಯಾಗ ಬರೀ ಜಿಲೇಬಿ ಓದದ ಮುತ್ತ ಒಟ್ಟ ನನ್ನ ಸೊಂಟಾಗ ಚಿಪ್ಸ್ ಅದು ಬೇಕು ತೊಂಬ. ಅಲ್ಲಿ ಇವ್ರ ಅಂಗಡ್ಯಾಗ, ಆಕೆ ಆಯಿ ಅಂಗಡ್ಯಾಗ ಆಡು ಏನ ಬಂದಾವು, ನಾವು ತಗೋತೇವೆ, ನಮ್ಗೆ ಕೊಡು. ಯಾಕ ಏನ್ ಮಾಡಕತ್ತೀವ ಸಕ್ಕು? ಆರಾಮದಿಯಾ?
ಹ್ಞೂ ಚಿಗೋ, ಬಾ ಬಾ, ಆರಾಮದಿ ನೋಡು ಬಾ. ಆ, ಊಟ ಆಗೈತವ?
ಹ್ಞೂ ನೋಡವ, ಆಗ್ಯದ. ಏನ್ ಮಾಡ್ತಾರ ಸಸ್ತಾರ? ಏನ್ ಕೆಲಸ ಮಾಡಕತ್ತಾರ?
ಹ್ಞೂ ನಚ್ಚಿವ, ಕೆಲಸ ಮಾಡಾಕತ್ತಾರ ನೋಡು ಬಾ. ಕುಂದ್ರ ಬಾರ ನಿನ್ನ ಕುಂದ್ರ ಬಾ. ಏ ಪಿಂಕಿ, ಕಡೆ ಸರಿ ಒಂದಿಟ್ಟ ಬಾರ ಚಿಗೋ, ಕುಂದ್ರ ಬಾ.
ಅಜ್ಜಿ ಒಂದ್ ರೂಪಾಯಿ ಕೊಡ, ಕೊಡು ಅಂದು ಒಂದ್ ರೂಪಾಯಿ ಕೊಡು, ಹ್ಮ್, ಕೊಡು.
ನೀವ ಸುದ್ದಿ? ಹ್ಞೂ, ನೀವು ಸ್ವಸ್ಥರ ಕೆಲಸ ಮಾಡಾಕತ್ತಾರ ನೋಡು, ಅದಕ್ಕೆ ಊಟ ಆತು ಎಲ್ಲ ಆತು, ನಾನು ಹೊರಗೆ ಬಂದು ಕೂತ್ರ ತಂದು ಕೂತ್ ನೋಡುವ. ಮತ್ತೇನವ ಸುದ್ದಿ? ಏನು ಮಗ ಸೊಸಿ ಉಸುರು ಆರಾಮದಾರ?
ಹ್ಮ್ ಆಯ್ತು ಕೊಡು ಅಂದು ಒಂದ್ ರೂಪಾಯಿ ಕೊಡ, ಕೊಡು ಒಂದ್ ರೂಪಾಯಿ.
ಏನಪ್ಪ ಅವನು ಚಂದ ಕೂತ್ ಮಾತು ಹೇಳ್ಬೇಕು ಅಂದ್ರೆ ಒಟ್ಟ ಮಾತು ಹೇಳಕ್ ಬಿಡಲ್ಲ ನೋಡು. ಇಟ್ಟು ಕಿರಿಕಿರಿ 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 ಹಚ್ಚಿ ಬಿಡ್ತೀರಿ ನೀವು ಹತ್ರ ನನಗೆ. ಹಾಂ, ಎಟ್ಟು ಕಾಡ್ತೀರಿ? ಏನು ಸುದ್ದಿ? ಹಿಡಿ ತಗೋ ಹಿಡಿ, ಹತ್ತು ರೂಪಾಯಿ ನೋಡು, ತಿನ್ನು, ಒಂದೊಂದು ರೂಪಾಯಿ ತಿನ್ನು, ಹೊರ ರೊಕ್ಕ ತೊಂಬರ್ರಿ, ನನ್ನ ಕಡೆ ಚಿಲ್ಲರ್ ಇಲ್ಲ ಕಡಿ.
ಹ್ಞೂ ಆಯ್ತು ತಗೋ ಆಯಿ, ಕೊಡ್ತೀನಂತ ಕೊಡು. ಹ್ಮ್ ಬೇಡ, ಹತ್ತು ರೂಪಾಯಿ ನಮ್ಗ ಬೇಕು, ಐದು ರೂಪಾಯಿ ಕುರ್ಕುರಿ ಕುರ್ಕುರಿ ತೊಂಬರ್ತೇವೆ ಅಂತ ಅದ್ರೊಳಗ ಅಟ್ಟಿ ಸಂಬಂಧ ಹತ್ತಾವು, ಏನು ರೊಕ್ಕ ವಾಪಸ್ ಕೊಡಲ್ಲ ನಾವು.
ನೋಡು ಹಿಂಗೆ ಮಾಡ್ತಾರೆ ನೋಡಿ ಹುಚ್ಚನ ಹಾತೇವ. ಏ ಮಾಡೋಕೆ ಪಿಂಕಿ ಒಬ್ಬ ಇಬ್ರು ಸೇರಿ ಮಾಡ್ಬಿಡ್ತಾರೆ ನೋಡು, ನನ್ನ ಮಂಗೆ ಮಾಡ್ಬಿಡ್ತಾರೆ. ಒಂದೊಂದು ರೂಪಾಯಿ ತಿನ್ನಕ್ಕೆ ತಗೋತ್ ನಾ ಕೊಟ್ರೆ ನೋಡುಗ ಐದೈದು ರೂಪಾಯಿ ತೊಗೋತಾರತ್ ನೋಡು. ಏನು ಹೇಳೋದು ನೋಡು, ಹುಡುಗರು ಸಲುವಾಗತ್ರ ಸಾಕು ಸಾಕಾಗೈತೆ ನೋಡಿ ಯವ್ವ ನನಗತ್ರ ಯಮ್ಮ. ಹಾ, ಸಾವ್ಕಾಸ ಅವ ಸಾವ್ಕಾಸ ಬರ್ರಿ, ಗಾಡಿ ಅದು ಬರ್ತಿರ್ತಾವು. ಹಾ, ಆ ಕಡೆ ಈ ಕಡೆ ಎಲ್ಲ ತಿರ್ಗಾಡಕ್ ಹೋಗ್ಬೇಡ್ರಿ, ಅಲ್ಲೇಗ ಹುಡುಗರ ಜೊತೆ ಆಟ ಆಡ್ರಿ, ಮತ್ತೆ ಯಾರ ಜೊತೆ ಜಗಳ ಗಿಗಳ ಏನು ತಕೊಂಬರಕ್ ಹೋಗ್ಬೇಡ್ರಿ ಮನೆ ಮಟ್ಟ. ಮತ್ತೆ ಹೇಳ್ತು ನೋಡ್ಗ ಇಬ್ರಿಗೂ.
ಹ್ಞೂ ಆಯ್ತಾ ಆಯಿ, ಹ್ಞೂ ಆಯ್ತು ತಗೋ, ನೀವು ಒಳಮೆ ಹೇಳಿದ್ದು ಹೇಳಕ್ ಹೋಗ್ಬೇಡ, ಆಯ್ತಾ? ನಾವು ಬರ್ತೇವಂತ, ಆಟ ಅದು ಆಯ್ತು, ತಲೆ ಕೊಡಿಸ್ಕೋಬೇಡಿ ನೀ.
ಹಿಂಗ ಚಿಪ್ತಾರ ನೋಡು, ಒಂದ್ ರೂಪಾಯಿ ಕೇಳ್ತಾರ, ಹತ್ತು ರೂಪಾಯಿ ಕೊಟ್ಟು ನಾ ಮುನುಗ್ ಗಂಟ್ರು ನೋಡಿ ಅವು. ಒಟ್ಟ ಕೈಯಾಗ ಹೊಳ್ಳಿ ಒಂದ್ ರೂಪಾಯಿ ತಂದು ಕೊಡುದಿಲ್ಲ ನೋಡಿ, ಇಂಥ ಮೊಮ್ಮಕ್ಕದಾವ ನೋಡು. ಏನು ಮಾಡು, ಟೆನ್ಷನ್ ಕೂತೈತಿ, ಗುದ್ದಾಡಿ ಗುದ್ದಾಡಿ ಸಾಕಾಗತ್ತೆ. ಸುಮ್ ಕೆಲಸ ಮಾಡು ಸುಖ ನೋಡು. ಹೊರಗೆ ಕುಂದ್ರು ಹೊರಗೆ ಕುಂದ್ರು ಹೋಗ್ತಾರ, ಹೊತ್ಕೊಂಡ್ ಕೂತ್ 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 ನನಗ ಸಾಕಾಗ್ಬಿಡ್ತೈತೆ ನೋಡಿವ.
ನನ್ನ ಮೊಮ್ಮಕ್ಕಳು ಹಂಗಾತ ಬಿಡು ನಿನ್ನ ಸಕ್ಕು ಅಂಚ ಜೀವ ಜೀವ ತಿತ್ತಾವ ಕಡೆ ರೊಕ್ಕ ರೊಕ್ಕ ಆತ ಹುಡುಗರು, ಈಗಿನ ಹುಡುಗರು ಬರೀ ರೊಕ್ಕನೇ ಆತಾವ. ನನಗೂ ಹಂಗಾಗತ್ತೆ ಇವ. ಆಕೆ ಅವ್ರ ಹೋಗತ್ತೈತಿ, ನಾನು ಯಾವ ನಾನೇ ಕೆಲಸ ಮಾಡ್ತೀನಿ, ನೀನು ಹುಡುಗರು ಕುಂತ್ ಕುಂದ್ರ ಹೋಗತ್ತೈತಿ. ಅಟ್ಟು ತಲೆ ತಿತ್ತಾವ ಕಡೆ. ಅಲ್ಲಿ ಕೂತ್ರ ಬೇಡ, ಈ ಕಡೆ ಹೋಗು ನಡಿ ಆಟ ಆಡಕ ಅಲ್ಲಿ ಹೋಗೋ. ಮತ್ತೆ ಅಲ್ಲಿ ಜಗ ತಗೋದಿಲ್ಲ ಹುಡುಗರು ಜೊತೆ, ನಡಿ ಬೇಡ, ಮತ್ತೆ ಬೇರೆ ಕಡೆ ಆಟ ಆಡಕ್ ಹೋಗು. ಮತ್ತೆ ಒಂದ್ ರೂಪಾಯಿ ಒಂದ್ ರೂಪಾಯಿ ಸಂಚಾನ ಅಂತ ಒಂದ್ ಮೂವತ್ ನಲವತ್ತು ರೂಪಾಯಿ ತಿಂದಿರ್ತಾವೆ ಇವ ಹುಡುಗರು.
ಹೌದಾ ನಿನ್ನಯಮ್ಮ? ನಮ್ಮ ಮಕ್ಳ ಮೊದಲು ಏನೂ ಇಲ್ಲ ಯವ್ವ, ಮನ್ಯಾಗ ಏನು ಇರ್ತೈತೆ ನೋಡಿ, ಹುಳ್ಳ ನುಚ್ಚ ಮಜ್ಜಿಗೆ ಇಂಥ ತಿಂತಿದ್ದೇವ. ಈಗ ನೋಡಿ ಬರೀ ಚಾಕ್ಲೇಟ ಕುರ್ಕುರಿ ಚಿಪ್ಸ ಅವು ಇವು ಸುಡ್ಗಾಡಿ ಇವ ಸಿಗ್ತಾಯವ. ನಮ್ಮ ಮಕ್ಳು ಒಂದು ದಿನ ಹಿಂಗೆ ಜೀವ ತಿಂದಿಲ್ಲವ ನಮಗೆ.
ಹೌದ್ ಬಿಡವ, ಹಂಗ ಅದ. ಮತ್ತೇನು ಮಾಲ್ತಿಗೆ ಏನ್ರ ತೋರ್ಸಿರ ದವಾಖಾನೆಗೆ? ನಮ್ಮ ಮಕ್ಕಳಾಗ್ಯಾವ ಇಲ್ಲ ಇವ?
ಯವ್ವ ಇಲ್ಲ ಯವ್ವ, ಇನ್ನೂ ಮಕ್ಕಳಾಗಿಲ್ಲ ನೋಡ ಯಮ್ಮ. ಎಲ್ಲ ದವಾಖಾನೆ ತೋರ್ಸೋದಾತು, ಆಮೇಲೆ ಆ ದೇವ್ರು ಇವು ದೇವ್ರು ಅಂತಂದ್ರೆ ಎಲ್ಲಾನು ಆತೇವ. ಎಲ್ಲ ಕಡೆ ತೋರಿಸಿ ತೋರಿಸಿ ನಮಗೂ ಸಾಕಾಗೈತೆ. ಬಿಟ್ಬಿಟ್ರಿ ನೋಡವ, ಆದಾಗ ಆಗೋಲಕ್ಕೊಂದು ಮಕ್ಳು ಆಗೋಲಾಗ ನೋಡಿ ಯವ್ವ, ಏನು ಮಾಡ್ಬೇಕಂತಂದು ಒಂದು ತಿಳಿಯಲಾಗೈತೆವ.
ಹೌದನು? ಅದಕ್ಕೆ ಈಕೆ ಸುಮ್ಮನೆ ಸೊಸಿ ಇದ್ದಲೇವ, ಆಕೆ ಸುಮ್ಮನೆ ಸೊಸಿಗೂ ಹಿಂಗ ನೋಡಿಲ್ಲ, ಮತ್ತೆ ಹೊಟ್ಟೆ ಮಕ್ಕಳು ಆಗಿದ್ದಿಲ್ಲ. ಎಷ್ಟು ಮ್ಯಾಗ ಈಗ ಒಂದು ಖುಷಿ ನಡ್ದ ಅವ್ರು.
ಹಂಗ ಯವ್ವ, ದೇವ್ರು ಏನವ್ವ ನಾವು ಅನ್ಕೊಂಡಾಗ ಯಾವಾಗ ಕೊಡ್ಬೇಕು ಹೇಳು, ಮತ್ತು ತಡ ಮಾಡ್ಕೊಡ್ತಾರಮ್ಮ. ನಾವು ಹಂಗಾಗಿ ಆದಾಗ ಆಗೋಲಕ್ಕತ್ತಂದು ಸುಮ್ಮಾಗಿನು ನೋಡಮ್ಮ, ಯಾವಾಗ ದೇವ್ರು ಕೊಡ್ತಾನಂತಂದು ಸುಮ್ಮ ಆಗ್ಬಿಟ್ಟೆ ನೋಡ್ಯವ್ವ.
ಏನ ಹುಚ್ಚಿ ಅಲ್ಲ, ಆಕಿಗೂ ಹಿಂಗ ದೇವ್ರ ಅದೇನ್ರ ಎಲ್ಲ ಆತೇವ. ಎಲ್ಲಾ ದವಾಖಾನೆ ತೋರಿಸಿದ್ರು ಎಲ್ಲ ಮಾತ್ರ ಆಕಿ ಹಿಂಗ ಬಿಟ್ಟಿದ್ಲು. ಆಮೇಲೆ ಎಲ್ಲ ಬೆಂಗಳೂರ್ದಾಗ ಶಾನೆ ತರತ್ತ ಯಾರೋ ಅವ್ರ ಸಂಬಂಧಿಕರು ಹೇಳಿದ್ರತ್ತ, ಆಕಿಗೂ ಹಿಂಗ ಮಕ್ಕ ಆಗಿತ್ತಿಲ್ಲ ಅಲ್ಲೋ ತೋರ್ಸನ ಮಕ್ಕ ಆಗತ್ತ. ಆಕಿನೂ ಹೋದ್ಲು. ಆಕಿನೂ ಅವ್ರ ಅತ್ತೆ ಐತ್ಲ, ಇವ್ರೇ ಒಬ್ಬನ ಮಗ ಅದನ್ನ ಕಂಡಬಟ್ಟಿ ಆಸ್ತಿ ಅದ ಮತ್ತೆ ಮಾಡ್ತಾರೆ ಮತ್ತೆ ಅದ್ರ ಸಲುವಾಗಿ ಎಟ್ಟ ಯಾಕೆ ರೊಕ್ಕ ಹೋಗಲಕ್ಕವ ಅಂತಂದ್ರು. ಆ ಹೋಗಲ್ಲಿ ತೋರಿಸ್ಕೊಂಬಂದ್ರು. ಅಲ್ಲೇ ಇದ್ದು ಮಾಡಿ ಒಂದ್ ತಿಂಗಳು ಎರಡು ತಿಂಗಳು ಅಲ್ಲೇ ಇದ್ರವ. ಅಲ್ಲಿ ಇದ್ದಿಂದ ಮಾಡಿಂದ ಅಲ್ಲಿ ದವಾಖಾನೆ ತೋರ್ಸಿಂದ ಚಲೋ ಆತ್ ನೋಡಕ್. ಈಗ ಅರ್ಧ ಹೊಡ್ ದವಾಖಾನೆ ಚಲೋ ಆದತ್ ನೋಡ್. ಮತ್ತೆ ನಾಲ್ಕು ತಿಂಗಳು ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋರಿ.
ಹೌದಾ, ನೋಡ್ತೀನಿ ಅಂತೀರವ. ನಾವು ಎಲ್ಲರ ಗುಡಿ ಎಲ್ಲಿ ಶಾನೆದವ್ರು ನೋಡತ್ತಂದ್ರೆ ಎಲ್ಲ ಕಡೆ ಹೋಗಿ ಬಂದೆ ಬಿಡು ಬೇ ಅಮ್ಮ. ಎಲ್ಲರೂ ಹಿಂಗೆ ಹೋದ್ರೆ ಹೋದ್ರೆ ನಿನ್ನಂಗೆ ಹೋದವ್ರ ಮಂದಿ ಹ್ಞೂ ನೀವು ಅಲ್ಲಿ ಶಾನ್ಯರ್ ನಾಲ್ಕು ಕರ್ಕೊಂಡು ಹೋಗಿದ್ದೆ ಮಾಡ್ತಿದ್ದೆ. ಎಲ್ಲ ಕಡೆ ತಿರುಗಾಡಿ ಬಂದರು ಮಕ್ಕಳಾಗಿಲ್ಲ ಬಿಡಿಯವ. ಒಬ್ಬೊಬ್ರಿಗೆ ಯಾಕೋ ಒಬ್ಬೊಬ್ರಿಗೆ ಆಗೋದಿಲ್ಲ, ತೋರ್ಸಿದ ಮ್ಯಾಗ ಏನು ಮಾಡೋದು?
ಇಲ್ಲ ತಂಗಿ, ಇಲ್ಲ ಒಂದ್ಸಲ ಕರ್ಕೊಂಡು ಹೋಗ. ಆಕಿಗೂ ಹಿಂಗ ಅಲ್ಲಿ ಡಾಕ್ಟರ್ ಸುಮ್ಮ ಯಾರು ಹೋತ್ರ ನೋಡಿ ಎಲ್ಲ ದವಾಖಾನಿಗೆ ಹೋಗ್ಬರಕಿ. ಅಲ್ಲಿ ಏನವ ಮಕ್ಳು ಆಗಿದ್ದಿಲ್ಲ ಹುಡುಗಿಗೆ, ಇಲ್ಲಿ ಹೋಗ್ಬರಣ ಆತ್ ನೋಡ್. ಮತ್ತೆ ಅವ್ರ ಸಂಬಂಧಿಕರಿಗೂ ಆಗೈತತ್ತ, ಮೇಡಮ್ ಭಾರಿ ಚಲೋ ಆತ ಡಾಕ್ಟರ್. ಹೋ ಬಾ ಒಂದ್ಸಲ ನೋಡುಮಂತ. ಆಕಿಂದ ಇದು ಏನವ ನಶೀಬ್ ಚಲೋ ಐತಂದ್ರ ಅಲ್ಲಿ ಹೋಗಿಂದ ಹಾಕಿದ್ರೆ ಏನ್ ಮಾಡ್ತೀವಿ? ಕರ್ಕೊಂಡು ಹೋಗ್ಬಾ ಅಲ್ಲ, ಇದೊಂದ್ಸಲ ಹೋಗ್ ಬಂದ್ಬಿಡು ನೋಡುಮಂತ.
ಇಲ್ಲವ್ವ, ಬೆಂಗ್ಳೂರ್ದಾಗ ಯಾರ್ದಾರ ನಮ್ಮ ಪರಿಚಯದವ್ರು ಯಾರೂ ಇಲ್ಲ, ಏನೂ ಇಲ್ಲಟ್ಟು. ಹೆಂಗೆ ಬೆಂಗ್ಳೂರ್ಗೆ ಅಷ್ಟು ದೂರ ಬರೋ ದಾರಿಗೆ ಹಂಗೆ ಹೋದೇವ ನಮಗೆ ಒಂದೊಂದು ತಿಂಗಳ ಎರಡೆರಡು ತಿಂಗಳು ಅಂದ್ರೆ ಅಂದ್ರೆ ಇರೋದು ಆಗ್ಬೇಕಲ್ಲ ನಿನ್ನ.
ನಿನ್ ಹೆಂಗ ಹೋಗ್ತಾನ ಬಗ್ಲಾಗ ಕೂಸಿಟ್ಕೊಂಡು ಊರ್ ತುಂಬ ಹುಡುಕಾಡಲ್ಲ, ಹಂಗಾತ್ ನಿನ್ ಲೆಕ್ಕ. ಆ, ಮನ್ಯಾಗ ಮಗನ್ ಹಿಡ್ಕೊಂಡು ಬೆಂಗಳೂರಾಗ ಕಲ್ತಾರ ಮಾಡ್ಯಾನ, ಮತ್ತೆ ಅವರು ಮನೆ ಸುತ್ತ ಬೆಂಗಳೂರಿಗೆ ಹೋಗ್ತಾರ ಹೋಗ್ತಾರ ಅಂತ ಅಂತಾರಲ್ಲ, ಅವ್ರ ಜೊತೆ ನೀವು ಹೋರಿ.
ಹೌದು ನೋಡಿ ಅಮ್ಮ, ನಂಗೆ ತರ್ಕಿಗೆ ಇಲ್ಲಿದು. ಆಯ್ತು ತಗೋ ಹೋಗಿ ಬರ್ತೀನಂತ ಅವರು ಹೊಂಟಾರ. ಇವಂಗೂ ಸತೀಶಿಗೂ ಹೇಳ್ತೀನಂತ ಹಿಂಗಪ್ಪ ಅಂತ ನಾವೇನು ಹೋಗತ್ತನ್ಬಿಡು. ಹೋಗಿ ಬಂದು ನೋಡುವಂತೀರವ ನಿನ್ನ ಬಾಯಿ ಹರಕಿಯಿಂದ ಚಲೋರ ಆಗಲ್ಲಕ್ಕ, ಒಂದು ಹೆಣ್ಣರ ಆಗಲಿ ಗಂಡರ ಆಗಲಿ ಮಕ್ಕಳೊಂದು ಹೆಚ್ಚಯ್ಯವ.
ಹ್ಞೂ ಪಾಪ, ಎಣ್ಣೆ ಕವಲಕ್ಕ ಗಂಡ ಕವಲಕ್ಕ ಎಲ್ಲ ಕಡೆ ತೋರಿಸಿ, ಇದೊಂದ್ ಕಡೆ ಹೋಗಿ ತೋರ್ಸ್ಕೊಂಬಂದ್ಬಿಡು. ಅದು ಬಾ ಮಂದಿ ಎಲ್ಲ ಚಲೋ ಆಗಿ ಚಲೋ ಆಗೈತೆ ಅಂತಾರ, ಹೋಗಿ ತೋರ್ಸ್ಕೊಂಬ. ಹೆಣ್ಣೆ ಕವಲಕ್ಕ ಗಂಡ ಕವಲಕ್ಕ ಮಕ್ಕಳು ಬಾ ದೊಡ್ಡ ಮಾತವ ಸೊಕ್ಕು.
ಹ್ಞೂ ಅದ ದೊಡ್ಡ ಮಾತೆ ಇವ. ಯಾರು ಎಷ್ಟು ಆಸ್ತಿ ಐತಿ ಅಂತಂದು ಯಾರು ಕೇಳೋದಿಲ್ಲ ಇವ. ಎಷ್ಟು ಮಂದಿ ಮಕ್ಳು ಅದಾರ ಅಂತಂದು ಕೇಳ್ತಾರ ಎಲ್ಲಾರ್ಗಿ. ನನಗೂ ಇವರು ಸರ್ಕಿನ್ಯಾಗ ಅಂದ್ರೆ ಒಂದು ಎರಡು ಒಂದು ಎರಡು ಹೊಡೆದಾರ. ಮತ್ತೆ ಇಲ್ಲಿ ಕತೆ ನಿನಗೆ ಮಕ್ಳು ಇಲ್ಲ, ಏನೇ ಆಗಿಲ್ಲ, ಯಾಕಾಗಿಲ್ಲ ಏನಾಗಿಲ್ಲ ಅಂತಂದು ಮಾತಾಡ್ತಾರೆ. ಹೋದಲ್ಲಿ ಬಂದಿಲ್ಲ ತಿರುಗಿ ಹತ್ತು ಹನ್ನೆರಡು ವರ್ಷ ಯಾಕೆ ಬತ್ತವ ಲಗ್ನಾಗಿನ ಮಕ್ಕಳಾಗಿಲ್ಲ ನಿನಗೆ ಅತ್ತಂದು ಅನಿಕೆ ಮಾಡಿ ತೋರಿಸ್ತಾರೆ ಯವ್ವ. ಪಾಪ ಅದಕ್ಕಾರ ಯಾರದಾರ ಹೇಳು, ತವ್ರ ಮನೆ ಐತೆ ಮಾಡೈತೆ ಇರ್ಲಕ್ಕವ, ಹೋಗಿ ತೋರಿಸ್ಕೊಂಡು ಮಾಡಿ ಬರ್ತೀನಂತ ನೋಡು ಮಂತೀರಿ ಏನಂತಾರ ಇವರು ಕೇಳ್ತೀನಂತ, ಹ್ಞೂ ಅಂದ್ರಂದ್ರೆ ಹೋಗಿ ಬರ್ತೀನಂತ.
ತೋರ ಆಟ ಮಾಡುವ ಸಕ್ಕು, ನಾನು ಆಕಿಗೆ ಕೇಳ್ತೀನಂತೆಲ್ಲ, ಏನ್ ತೋರ್ಸಿರಿ ಮಾಡಿರಿ ಅಂತಂದು ಕೇಳ್ಕೊಂಬಂದು ನಿನಗೆ ಹೇಳ್ತೀನಂತ. ಚೀಟಿ ಗೀಟಿ ಏನ್ರ ಇಟ್ಕೊಂಡ್ ಕೊಡ್ತೀನಂತ. ಕಡೆಗೆ ನೀನ ಹೋಗಿ ಒಂದ್ಸಲ ಆಕಿನ ಕಡೆ ಕೇಳ್ಕೊಂಬ ಎಲ್ಲಿ ಏನು ಅಂತಂದು. ಅದು ಆಕಿ ಡಾಕ್ಟರ್ ಹೆಸರು ಅದು ಏನ್ರ ಹೇಳಿದ್ರೆ ಮತ್ತೆ ನಿಮ್ಗೆ ಹೋಗಕ್ಕಾಗುತ್ತೆ. ಸಿಟಿಯಾಗ ಮೊದ್ಲಿಗೆ ನೂರ ಎಂಟು ದವಾಖಾನೆ ಇರ್ತವೆ, ಯಾವ ದವಾಖಾನೆ ಅಂತ ತಿರುಗಾಡ್ತೀರಿ? ಒಂದ್ಸಲ ಹೋಗಿ ಕೇಳ್ಕೊಂಬಂದ್ಬಿಡು. ಕೇಳ್ಕೊಂಬಂದು ನಿನ್ ಮಗನ್ ಕೈ ಕೊಡು, ಕರ್ಕೊಂಡು ಹೋಗ್ತಾನೆಲ್ಲ.
ಹ್ಞೂ ಆಯ್ತು ತೋರ್ವ ಯಮ್ಮ, ಅರ್ಥ ಮಾಡ್ತೀನಿ ಅಂತಾಳ. ಕಡೆಗೆ ನೀ ಯಾಕಡೆ ಹೋದ್ರೆ ನೀನು ಇಸ್ಕೊಂಬ, ಕಡೆಗೆ ಇಲ್ಲಿಕ ನಾ ಹೋದ್ನೆ ನಾನು ಇಸ್ಕೊಂಬರ್ತೀನಿ ಅಂತ. ಇದೊಂದು ಪುಣ್ಯದ ಕೆಲಸ ಮಾಡಿಬಿಡು ಯವ್ವ, ನಿನಗೆ ಸಾಯಿ ಮಠ ನಾನು ನೆನೆಸ್ತೇನೆ ನೋಡ್ಯವ್ವ.
ಹ್ಞೂ ಆಯ್ತು ಬರುವ, ಅದ್ರೊಳಗೆ ಏನಂತ ಮಾಡ್ತೀನಂತ.
ನೋಡು ಮಂತ್ರಿ, ನಮ್ಮ ಮಾಲ್ತಿಗೆ ಒಂದು ನನ್ನ ದೊಡ್ಡ ಸಸಿ ಮಾಲ್ತಿ ಅಂದ್ರೆ ನನ್ನ ದೊಡ್ಡ ಸಸಿ ರೀ, ಆಕಿಗೆ ಹತ್ರ ಹತ್ತು ಹನ್ನೆರಡು ವರ್ಷ ಆದಂಗೆ ಆತ್ರಿ ಲಗ್ನಾಗಿ ಮಕ್ಳು ಆಗಲ್ಲ. ಆ ಕಡೆ ಈ ಕಡೆ ತೋರಿಸಿ ತೋರಿಸಿ ಸಾಕಾಗೈತೆ ರೀ. ಆಕೆ ಅಮ್ಮರ ಹೇಳಕತ್ತಾರ ಡಾಕ್ಟ್ರ್ ಚಲೋ ಅದ ಅಂತಂದು. ನೋಡು ಮಂತ್ರಿ, ನನ್ನ ಮಗಗೆ ಕೇಳ್ತೀನಂತ ಬೆಂಗ್ಳೂರು ಕರ್ಕೊಂಡು ಹೋಗು ಅಂತಂದು ಸಣ್ಣ ಮಗುಗೆ ರೀ. ಮತ್ತು ಅವ್ರು ಕರ್ಕೊಂಡು ಹೋಗ್ತಾರ ಇಲ್ಲ ಅಂತಂತ ಅನ್ನೋದು ನಿಮಗೆ ನೆಕ್ಸ್ಟ್ ಇದ್ರೊಳಗೆ ನೆಕ್ಸ್ಟ್ ಭಾಗದೊಳಗೆ ಗೊತ್ತಾಗುತ್ತೆ ನಿಮಗೆ. ಈ ವಿಡಿಯೋ ಇಷ್ಟ ಆಗಿತ್ತು ಮಾಡಿತ್ತಂತಂದ್ರೆ ನಮ್ಮ ಚಾನಲನ್ನ ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರ್ಯಾಕೆ ಹೋಗ್ಬೇಡ್ರಿ. ಹಾಗೆ ಕಮೆಂಟ್ ಮಾಡಿ ಹೇಳ್ರಿ ಇವತ್ತಿನ ವಿಡಿಯೋ ಹೆಂಗಿತ್ತಂದು. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿರಿ.